ಬಂದ್ಯಾ?
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಾ ಇರೋದು. ಆಕ್ಚುಲಿ ನಾವು ಗಿಲ್ಲಿ ಊರಿಗೆ ಹೋಗಿದ್ದಾಯ್ತು, ಗಿಲ್ಲಿ ಸ್ನೇಹಿತರನ್ನೆಲ್ಲ ಮಾತಾಡಿಸ್ತಾ ಇದೀವಿ. ಸೊ ಇವಾಗ ಗಿಲ್ಲಿಯ ಸ್ನೇಹಿತ ಅಂದ್ರೆ ಗಿಲ್ಲಿಗೆ ಆಪ್ತ ಅಂತ ಹೇಳ್ಬೋದು. ಯಾಕಂದ್ರೆ ಆ, ಗಿಲ್ಲಿ ಮಾಡಿದಂತ ಶಾರ್ಟ್ ಫಿಲ್ಮ್ಗಳಲ್ಲೆಲ್ಲ ಅಭಿನಯಿಸಿದಂತ ಮಂಜು ಅವರು, ಅಂದ್ರೆ ನಿಮ್ಗೆ ನಲ್ಲಿ ಮೂಳೆ ನೋಡಿರ್ಬೋದು. ಆ ನಲ್ಲಿ ಮೂಳೆನಲ್ಲಿ ಮದುವೆ ಗಂಡಾಗಿ ಕಾಣಿಸ್ಕೊಂಡಿರ್ತಾರೆ ಅದೇ
ಅಬ್ಬಬ್ಬ, ಲಾಟ್ರಿ. ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್.
ಅಯ್ಯೋ ಮಗಳೇ ಶೀಲವತಿ, ಹೋಗ್ಬೇಡ ಕಣವ, ನಾನು ಬರ್ತೀನಿ.
ಮಂಜು. ಸೊ ಅದೇ ಮಂಜು ಇವಾಗ ನಾವು ಮದುವೆ ಮನೆಯಲ್ಲೇ ಹುಡುಕ್ತಾ ಇದೀವಿ. ಸೊ ಯಾವ್ದೋ ಒಂದು ಮದುವೆ ಮನೆಗೆ ಬಂದಿದೀವಿ. ಸೊ ಇದೇ ಮದುವೆ ಮನೆಯಲ್ಲಿ ಆ ಮಂಜು ಅವ್ರನ್ನ ಹುಡ್ಕೋಣ ಬನ್ನಿ. ಸರ್, ಇಲ್ಲಿ ಇದು ಗಿಲ್ಲಿ ಗಿಲ್ಲಿ ಸ್ನೇಹಿತ ಮಂಜು ಅಂತ ಇದಾರಲ್ಲ ಇಲ್ಲಿ. ಓಕೆ ಓಕೆ ಸರ್, ನಮಸ್ತೆ.
ಹಾಂ, ನಮಸ್ಕಾರ.
ಕೊನೆವರೆಗೂ ನಿಮ್ಮನ್ನ ಅಲ್ಲಿ ಮದುವೆ ಗಂಡಾಗಿ ನೋಡಿದ್ವಿ, ಎಲ್ಲಿ ನಲ್ಲಿ ಮೂಳೆನಲ್ಲಿ. ಇವಾಗ gillinata gillinata ಅವ್ರ ಜೊತೆ ಈಗ ಕೊನೆಗೂ ಮದುವೆ ಮನೇಲೇ ಸಿಕ್ಕಿದ್ದೀರಾ.
ನಟ ಜೊತೆ.
ಸೊ ಈಗ ನಿಮ್ಮ ಫ್ರೆಂಡ್ ಬಿಗ್ ಬಾಸ್ ಅಲ್ಲಿ ಇದ್ದಾರೆ.
ಹಾಂ
ಸೊ ಎಷ್ಟು ಖುಷಿ ಅನ್ಸುತ್ತೆ? ಸೊ ನಿಮಗೆ ಗೊತ್ತಿತ್ತ ಅವ್ರು ಬಿಗ್ ಬಾಸ್ ಹೋಗೋದ್ ಮುಂಚೆ?
ಸರ್, ಅವನು ಒಂಥರ ಟ್ಯಾಲೆಂಟೆಡ್ ಪರ್ಸನ್. ಅವನು ಅವ್ನು ಬಿಗ್ ಬಾಸ್ ಹೋಗೋದು ಅನ್ನೋದು ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್
ನಟನೆ ಮಾಡ್ತಾಯಿದ್ದಾನೆ, ಏನೋ ಒಂದು ಅಚೀವ್ ಮಾಡ್ತಾನೆ, ಏನೋ ಸಾಧನೆ ಅನ್ನೋದು ಏನೋ ಮಾಡ್ತಾನೆ.
ಹ್ಮ್
ಅವನು ಇಲ್ಲಿ ಬೆಂಗಳೂರು ಬಂದಾಗ ನಮ್ಮ ಸ್ನೇಹಿತರು ಸುನೀಲ್ ರಾಜ್ ಅಂತ, ಮತ್ತು ಲಕ್ಷ್ಮೀ ರಮೇಶ್ ಅಂತ, ಆಮೇಲೆ ಇನ್ನೊಬ್ಬರು ಪ್ರೊಡ್ಯೂಸರ್ ಇದ್ದರು, ಬರ ಇವರು ಬಸವರಾಜ್ ಪಾಟೀಲ್ ಅಂತ. ನನಗೆ ಅವ್ರ ಕಡೆಯಿಂದ ಸ್ಟಾರ್ಟಿಂಗ್ ಪರಿಚಯ ಆದ.
ಬೆಂಗಳೂರಿಗೆ ಬಂದಾಗ.
ಹಾಂ, ನಾನು B M T C worker.
Okay, ಹಾ ಹಾ ಹಾ
ಈ ಬಂದ ಅವರು ಒಂದು ತೋಟಕ್ಕೆ ಧಮಾಕ ಅನ್ನೋ ಪಿಕ್ಚರ್ಗೆ ಕತೆ ಬರೆಯೋಕ್ಕೆ ಬಂದರು.
ಹಾ ಹಾ ಹಾ
ಅವರು ಲಕ್ಷ್ಮೀ ರಮೇಶ್ ಅವರು ಅವ್ರ ಡೈರೆಕ್ಟ್ರು, ಅವ್ರ ಜೊತೆ ಇವರು ಬಂದು ಕತೆ ಬರೆಯೋಕ್ಕೆ ಬಂದಿದ್ರು. ನಾನು ಫ್ರೆಂಡ್ ಜೊತೆ ಇವರು ತೋಟದ ಓನರು ಎಲ್ಲ, ಆಮೇಲೆ ಸುನೀಲ್ ರಾಜ್ ಅನ್ನೋರು ಎಲ್ಲ ಫ್ರೆಂಡ್. ಹಿಂಗೆ ನಾವು ಸಂಡೇ ಅವತ್ತು ತೋಟಕ್ಕೆ ಹೋಗಿದ್ದು. ಅವನದೊಂದು ಎರಡು ವೀಡಿಯೋ ನೋಡಿದ್ದೆ, ಅಷ್ಟು ಮೈಂಡ್ಗೆ ಇರಲಿಲ್ಲ ಅವನು.
ಓಕೆ, ಅದಕ್ಕಿಂತ ಮುಂಚೆ ನೋಡಿದಿರಿ ಅವ್ರ ವಿಡಿಯೋಗಳು?
ಒಂದು ಟಿಕ್ ಟಾಕ್ ಪೀತೆ ಅಂತ ಮನೇಲಿ ಮಿಸ್ಸಸ್ ಮೊಬೈಲ್ ಕೊಟ್ಬಿಟ್ಟು ಇದು ಮಾಡ್ತಾರಲ್ಲ, ಯೂಸ್ ಮಾಡ್ಕೊಂಡು ಎಲ್ಲಿ ಬೇಕಲ್ಲಿ ಸೆಲ್ಫಿ ಇದು ಮಾಡೋದು, ರೀಲ್ಸ್ ಮಾಡೋದೆಲ್ಲ.
ಹಾ ಹಾ ಹಾ
ಅದು ತುಂಬ ಚೆನ್ನಾಗಿ ಮಾತಾಡ್ತಿದ್ದ, ಚೆನ್ನಾಗಿ ಮಾತಾಡ್ತಿದ್ದ. ಒಂದೊಂದು ಏಕ್ದಮ್ ಎದುರುಗಡೆ ನೋಡ್ದೆ, ಇವರು ಡೈರೆಕ್ಟರ್ ಇದ್ದವರು ರಮೇಶ್ ಅಂತ, ಹ್ಞೂ ನೀನು ಎಲ್ಲೆಲ್ಲ ಇದು ಮಾಡ್ತೀಯ ನೋಡು, ನಿಮ್ಮೂರವ್ರೆ ಅಂತ ಮಳವಳ್ಳಿಯವರು.
ಹಾ ನೀವು ಅಲ್ಲಿಯವರೇನಾ?
ಹಾಂ, ನಾವು ಅಲ್ಲೇ ಮಳವಳ್ಳಿಯವರು ಇದು ಮಾಡಿದ್ರು, ಮಳವಳ್ಳಿಯವರು.
ಓಕೆ. ಹಾ ಹಾ
ಇಲ್ಲ ಏನು ಯಾವೂರ್ಲ ಹಂಗೆ ಹಿಂಗೆ ಅಂತ ನಾನು ಹಿಂಗೆ ಕಣ, ನಮ್ಮದು ದಡದಪುರ ಅಂತ, ಇಲ್ಲೇ ಈ ವಿಡಿಯೋ ಎಲ್ಲ ಇದು ಮಾಡ್ತೀವಿ.
ಹಾ ಹಾ ನಿಮ್ಮೂರಿಗೂ ಅವ್ರೂರ್ಗೂ ಎಷ್ಟು ದೂರ ಆಗುತ್ತೆ?
ಸರ್, ನಮ್ಮೂರು ಅವ್ರವ್ರಿಗೆ ಹತ್ತು ಹತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ.
ಹತ್ತು ಕಿಲೋಮೀಟರ್ ಡಿಫ್ರೆನ್ಸ್.
ಹಾಂ, ನಮ್ಮದು ಮಳವಳ್ಳಿ, ಮಳವಳ್ಳಿಲಿ ಮಂಚನಹಳ್ಳಿ ಅಂತ.
ದಡದ್ಪುರಕ್ಕೂ ನಿಮ್ಮೂರ ಹೆಸರು? ಮಂಚನಹಳ್ಳಿ.
ಹಾಂ, ಹೆಬ್ನಿ ಮಂಚನಹಳ್ಳಿ ಅಂತ.
ಓಕೆ. ಹಾ ಹಾ
ಅಂದರೆ ಅವ್ರ ಊರೆಲ್ಲ ನಮ್ಮ ತಂದೆ ತಾಯಿ ಎಲ್ಲ ಓಡೋದು.
ಹಾ ಹತ್ತು ಕಿಲೋಮೀಟರ್ ಅಂದ್ರೆ ಓಡಾಟ ಇದ್ದೇ ಇರುತ್ತೆ.
ಹಾಂ, ಹೌದಲ್ಲ, ಎಲ್ಲಿದೆಯಾ? ಬೆಂಗಳೂರಲ್ಲಿ ಇದೆ. ಇಲ್ಲ ಅಣ್ಣ, ಇವಾಗಿಲ್ಲೇ ಪ್ರೊಡ್ಯೂಸರ್ ಜೊತೆ ಇಲ್ಲೇ ಇದ್ದೀನಿ, ಈಗ ವರ್ಕ್ ಮಾಡ್ತಾಯಿದ್ದೀನಿ, ಕತೆ ಬರೀತಾ ಇದ್ದೀನಿ, ಅಲ್ಲೇ ಅವ್ರ ಜೊತೆಲೇ ಇದ್ದೀನಿ. ಆಯ್ತು ಮಾಡು, ಎಲ್ಲರೂ ಸಿಗೋಣ.
ಹ್ಮ್ ಹ್ಮ್
ನನ್ಗೆ ಗೊತ್ತಿಲ್ಲ, ಇವರು ಅದರಲ್ಲೇ ನಾನು ಒಂದು ಪಾತ್ರ ಕ್ರಿಯೇಟ್ ಮಾಡಿದ್ರು. ನಾನು ಸುಮ್ಮನೆ ಒಂಥರ ಬಾತ್ರೂಮ್ ಸಿಂಗರ್ ಥರ ಮಾಡ್ಕೊಳ್ಳೋದು, ಇದು ಮಾಡೋದು.
ಸುಮ್ಮನೆ ನಿಮ್ದೇ ಆದ ಒಂದು ಮಾನ ಆಕ್ಟಿಂಗ್ಗಳು ಅದು ಇದು.
ಹಾಂ, ಅವರು ನಿನ್ಗೊಂದು ನಿನ್ನ ನಿನ್ನ ಮೇಲೆ ಒಂದು ಕತೆ ಬರೀತಾರೆ, ಅದು ಏನೋ ಮಾತಿಗೆ ತಮಾಷೆಗೆ ಹೇಳ್ತಿದ್ದಾರೆ ಅಂದ್ಬಿಟ್ಟು ನಾನು ಇದು ಮಾಡ್ತಿದ್ದೆ.
ಹ್ಮ್ ಹ್ಮ್
ಆಮೇಲೆ ಒಂದಿನ ನನಗೇನೆ ಅಂತಲೇ ಒಂದು ಸ್ಟೋರಿ ಇದು ಮಾಡಿದರು, ಧಮಾಕ ಪಿಕ್ಚರಲ್ಲಿ ನಂದು ಒಂದು ಕ್ಯಾರೆಕ್ಟರ್ ಇದು ಮಾಡಿದ್ರು.
ಹ್ಮ್ ಹ್ಮ್
ಓ ಮಾಡ್ತೀರಾ ಮಾಡಿ ಅಂತ. ಏ ನಾವೆಲ್ಲ ಮಾಡ್ತೀವಿ, ನಾವು ಸುಮ್ಮನೆ ಬಾತ್ರೂಮಲ್ಲಿ ಸುಮ್ಮನೆ ಆಡ್ಕೊಳ್ಳೋದು ಇದು ಮಾಡೋದು ಎಲ್ಲ ಮಾಡ್ತೀವಿ, ಅದನ್ನೆಲ್ಲ ದೊಡ್ಡದು ಮಾಡ್ಕೊಂಡು ಇದು ಏ ಇಲ್ಲ ಮಾಡಿದ್ರೆ, ಏ ಇಲ್ಲ ಅಣ್ಣ ನೀವು ನೋಡ್ರೆ ಮಾಡ್ತೀರಾ, ನಿಮ್ಮ ಮಾತಲ್ಲಿ ಲ್ಯಾಂಗ್ವೇಜಲ್ಲಿ ಎಲ್ಲ ನಮ್ಮೂರ ಭಾಷೆ ಎಲ್ಲ ಚೆನ್ನಾಗಿ ಮಾತಾಡ್ತೀರಾ ಮಾಡ್ತೀರಾ. ಅವರೇ ನನ್ನ ಊರಿಂದ ಊರಿದ ಮುಸುರು. ಅವಾಗ ಅದರಲ್ಲಿ ನನಗೂ ಒಂದು ಪಾತ್ರ ಕೊಟ್ಟೆ.
ಹ್ಮ್ ಹ್ಮ್
ಅದಾದಮೇಲೆ ಮತ್ತೆ ಬೆಂಗಳೂರಲ್ಲಿದ್ದರು. ಪಿಕ್ಚರ್ ಶೂಟಿಂಗ್ ಇದೆಲ್ಲ ಮುಗೀತು. ಅದಾದಮೇಲೆ ಕರೋನಾ ಬಂದ್ಬಿಡ್ತು. ಅವನೇ ಸಪ್ರ ಒಂಥರ ಅವನು ಇಂಟೆಲಿ ಏಕಾಂತವಾಗಿರ್ಬೇಕು, ಯಾವಾಗ ನೋಡ್ರು ಹಗಲು ರಾತ್ರಿ ಎಲ್ಲ.
ಓಕೆ. ಈಗ ಈಗ ಓಕೆ, ನಿಮ್ದು ಕತೆ ಅವ್ರ ಜೊತೆ ಇದಾಗಿದ್ದು ಗೊತ್ತಾಯ್ತು, ಅಂದ್ರೆ ಹೆಂಗ್ ಇದಾಯ್ತು ಅಂತ.
ಹಾಂ, ನನ್ನ ಪರಿಚಯ ಆಗಿದ್ದು.
ಸೊ ಈಗ ಶಾರ್ಟ್ ಫಿಲಮ್ ಮಾಡುವಾಗ ಅವರು ಏನು ಸೀನಲ್ಲಿ ಅಂದ್ರೆ ಕ್ಯಾಮ್ರಾ ಆನ್ ಮಾಡಿದಾಗ ಎಷ್ಟು ತುಂಟಾಟ ಮಾಡೋದು, ಕಾಲೆಳೆಯೋದು ಎಲ್ಲ ಮಾಡ್ತಾ ಇದ್ರು. ನಿಮಗೆ ಪರಿಚಯ ಹೆಂಗಾಯ್ತು ಅಂತ ಗೊತ್ತಾಯ್ತು.
ಹಾಂ,
ಅಂದ್ರೆ ಅವರು ನೀವು ಶಾರ್ಟ್ ಫಿಲಮ್ ಮಾಡುವಾಗ ಹೇಗೆಲ್ಲ ನಡ್ಕೋತಾ ಇದ್ರು, ಹೇಗೆ ಅಂದ್ರೆ ಅವರು ತುಂಬಾ ಏಕಾಗ್ರತೆಯಿಂದ ಇದ್ಕೊಂಡು ಇದ್ ಮಾಡ್ತಾರೆ ಡೈಲಾಗ್, ಅಥವಾ ಕಾಮಿಡಿ ಆಗಿರ್ತಾ ಇದ್ರ, ಯಾವ ತರ ಇದ್ದಾರೆ
ಅವ್ನು ಜಾಸ್ತಿ ಜನದ ಇದರಲ್ಲಿ ಇರ್ತಿಲ್ಲ ಸರ್, ಅವ್ನು ಯಾವಾಗೂ ಏಕಾಂತದಲ್ಲಿ ಇರಬೇಕು. ಅದಕ್ಕೆ ಪಾಪ ಕರೋನಾ ಇದರಲ್ಲಿ ದುಡ್ಡಿಲ್ಲ, ಏನೇನೋ ಒಂದು ಸ್ವಲ್ಪ ವಂಚಿ ಅವನೇ ಒಂದು ಒಂದು ಮೂರು ಸಾವಿರ ಕೊಟ್ಟು ಒಂದು ಬಾಡಿಗೆ ಮನೆ ಮಾಡ್ಕೊಂಡ. ನಮಗೆ ಮಾತುಕತೆಯಲ್ಲಿ ದಿನ ಓಡಾಡ್ತಾ ಆಫೀಸಲ್ಲಿ ಇದಕ್ಕೆಲ್ಲ ಓಡಾಡ್ತಾ ಇದ್ದಲ್ಲ. ಒಂದಿನ ಕರೆದ, ಅಣ್ಣ ಇಲ್ಲೇ ಮನೆ ಮಾಡಿದ್ದೀನಿ, ಇಲ್ಲೇ ಇದ್ದೀನಿ, ಇದು ಮಾಡ್ತೀನಿ, ಕರೋನಾ ಎಲ್ಲ ಆದ್ಮೇಲೆ ಕೆಲಸ ಏನೂ ಇಲ್ಲ, ಏನು ಏನು ಯಾವುದು ಶೂಟಿಂಗ್ ನಡೀತಿಲ್ಲ, ಏನಿಲ್ಲ, ಹೋಗ್ಲಿ ನೀನು ಏನು ಅಂತ ಪ್ರಚಾರದಲ್ಲಿರೋಂಥ ವ್ಯಕ್ತಿನೆಲ್ಲ ನೀನು ಯಾರು ಇದು ಮಾಡ್ತಾರೆ, ಸುಮ್ಮನೆ ಊರ ಕಡೆಗೆ ಕೊಂಟೋಗ್ಬಿಡು.
ಅಂತ ನೀವ್ ಹೇಳಿದ್ರಿ.
ಹಾಂ, ಊರ ಕಡೆಗೆ ಹೋಗ್ಬಿಟ್ಟು ಕೆಲಸ ಕೆಲಸ ನೋಡೋಗೋ, ಇಲ್ಲಿ ಯಾರು ಸುಮ್ಮನೆ ಇದು ಬೆಂಗಳೂರಲ್ಲಿ ಯಾರು ಯಾರು ಕರೆದ್ರು ಒಂದು ಹೊತ್ತು ಊಟ ಹಾಕಲ್ಲ, ಪಕ್ಕದ ಮನೆ ನೀನು ಯಾರನ್ನು ಗೊತ್ತಾಗಲ್ಲ, ಯಾಕೆ ಇದು ಮಾಡ್ತಾ ಇದು ಮಾಡೋದು?
ಹಾ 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 ಯಾಕ್ ಬೇಕೋ ಇದು? ಹಾ ಹಾ
ಇಲ್ಲ ಅಣ್ಣ ಮಾಡ್ತೀನಿ ಅಣ್ಣ, ಏನಾದ್ರು ಮಾಡ್ತೀನಿ.
ಏನಾರ ಒಂದು ಮಾಡೇ ಮಾಡ್ತೀನಿ.
ಆಯ್ತು, ಕೆಲಸ ಕೆಲಸ ಅಂದರೆ ಕರೋನಾ ಮೂರು ತಿಂಗಳು ಎಲ್ಲೂ ಏನು ಕೆಲಸ ಇಲ್ಲ,
ಹೌದು, ಆಮೇಲೆ ಯಾವ ಶೂಟಿಂಗ್ ನಡೀತಾ ಇಲ್ಲ, ಯಾವ ಸೀರಿಯಲ್, ಫಸ್ಟ್ ಆಫ್ ಆಲ್ ಇವ್ರು ಸೀರಿಯಲ್ ನಟನೂ ಅಲ್ಲ ಆಗ.
ಶೂಟಿಂಗು ಯಾವುದೂ ಇಲ್ಲ, ಅದು ಸೀರೆ ನಾವು ಪರಿಚಯನೇ ಇಲ್ಲ.
ಹಾ ಹಾ
ಏನಂದ್ರೆ ಯಾವಾಗೂ ಮನೇಲಿ ಸರ್, ಹಗಲು ರಾತ್ರಿ ಎಲ್ಲ ಪೆನ್ ತಗೊಂಡು ಬರಿತಾ ಇರೋದೇ ಕೆಲಸ. ಏನು ಬರೀತಾನೆ ಮಾತ್ರ ಒಳ್ಳೆ ಕುಕ್ ಸರ್ ಅವನು, ಅಡುಗೆ ಪಡ್ಗೆ ಅಂದರೆ ಸ್ವಾವಲ ಸ್ವಾವಲಂಬನೆ ಅವನು, ಯಾರ ಹತ್ರನೂ ಕೇಳಲ್ಲ.
ಹಾ ಹಾ ಒಳ್ಳೆ ಫುಡ್ ಮಾಡ್ತಾ ಇದ್ರು, ಬೇಡ್ತಿರ್ಲಿಲ್ಲ.
ನನ್ಗೆ ಹೊಟ್ಟೆ ಹಸಿ ಅಂತ ಕೊಡಿ ಅಂತ ಕೇಳ್ತಿರ್ಲಿಲ್ಲ, ಒಂದು ಇದು ಅಂತ ಕೇಳ್ತಿರ್ಲಿಲ್ಲ. ಮನೆ ಊರಿಂದನೇ ಅಕ್ಕಿ ತಂದ್ಬಿಡೋನು, ಹತ್ತು ಇಪ್ಪತ್ತು ಮೂವತ್ತು ಕೆ ಜಿ ಅವನೇ ಅಡ್ಗೆ ಮೇಲೆ ತಗೊಂಡು ಬಂದ್ಬಿಡೋನು.
ಹ್ಮ್ ಹ್ಮ್
ಇಲ್ಲಿ ಏನಾದ್ರು ಮಾಡ್ಕೊಂಡು ಮನೇಲಿ ಮಾಡ್ಕೊತಿದ್ದೆವು. ಹೋಟ್ಲಲ್ಲೂ ಜಾಸ್ತಿ ಹೋಗಿ ತಿಂತಿರ್ಲಿಲ್ಲ.
ಓಕೆ.
ಈಗ ನಿಂಗೆ ನಂಗೆ ಪರಿಚಯ ಆಯ್ತಲ್ಲ, ಫೋನ್ ಮಾಡ್ತಿದ್ದ, ಅಣ್ಣ ಹೇಳಿ ಅಣ್ಣ ಒಂದು ಕತೆ ಇದು ಮಾಡಿದ್ದೀನಿ ಅಣ್ಣಲ್ಲೋ, ನಮಗೆಲ್ಲ ಅದ್ರ ಗಾಳಿಗಂಧ ಏನು ಗೊತ್ತು, ನಾವು ಯಾಕೆ ಕತೆ ಹೋದ್ರೆ. ಇಲ್ಲ ಅಣ್ಣ ಒಂಚೂರು ಏನಾದ್ರು ಚೇಂಜಸ್ ಇದ್ರೆ ಅಣ್ಣ ನೀವು ಪೂರ್ತಿ ಓದ್ಬಿಟ್ಟು ಯಾವ್ದಾರ ಪಂಚಿಂಗ್ ಡೈಲಾಗ್ ಏನು ಸುಮ್ಮನೆ ಬೆಳಗ್ಗೆ ರಾತ್ರಿವರೆಗೂ ಬರ್ಕೊ ಕೂತ್ಕೊಂಡ್ರೆ ಯಾರು ಯಾರು ನೋಡ್ತಾರೆ, ಏನು ಮಾಡ್ತಾರೆ, ಏನು ಹೊಟ್ಟೆ ತುಂಬ್ತದೇನೋ.
ಹ್ಮ್
ಅವಾಗ ನಾವು ಇಲ್ಲಿಂದ ನಾನೇನೋ ಹೋಟ್ಲಲ್ಲಿ ತಗೊಂಡೋಗೋದು, ಇಬ್ಬರು ಜೊತೆಲೇ ಊಟ ಮಾಡ್ತಿದ್ದೋ ಒಂದೇ ತಟ್ಟಲ್ಲೇ.
ಈಗ ಅದೆಲ್ಲ ತುಂಬಾ ಕಷ್ಟ ಪಡ್ತಾ ಇದ್ರು ಒಟ್ಟಾರೆ. ಯಾಕಂದ್ರೆ ನೀವು ಹೇಳ್ದಾಗೆ ರೂಮ್ಗಳಲ್ಲಿ ಊಟಕ್ಕೂ ಕಷ್ಟ ಇತ್ತು ಅಂತ ಹೇಳ್ತಾ ಇದ್ರು.
ಹ್ಞೂ ಹೌದು ಹೌದು. ಒಂದೊಂದು ಪೈ ಸರ್, ನಾನು ಕಂಡಂಗೆ ಅವನು ಹೊಟ್ಟೆ ತುಂಬ ಮಲಗಿರೋದಕ್ಕಿಂತ ಹಸ್ಕೊಂಡು ಮಲಗಿರೋ ದಿನಗಳೇ ಜಾಸ್ತಿ.
ಹಾ, ಹಸ್ಕೊಂಡ್ ಮಲಗಿರೋದೇ ಜಾಸ್ತಿ. ಅಂದ್ರೆ ಕಷ್ಟ ಹೇಳ್ಕೊತಾ ಇದ್ರ ನಮ್ಮ ಊರಿನಲ್ಲಿ ನಾನು ಆಕ್ಚುಲಿ ಊರ್ ಬಿಟ್ಟು ಬೇರೆ ಬಂದಿದ್ರಂತೆ ಸ್ವಲ್ಪ ದಿನ, ಒಂದ್ ವರ್ಷ ಎರಡು ವರ್ಷ ಹೇಳ್ಕೊತಾ ಇದ್ರೆ ಏನಾದ್ರು ನಾನು ಊರ್ ಬಿಟ್ಟು ಬಂದ್ಬಿಡೀನಿ, ಏನಾದ್ರೂ ಮಾಡ್ಬೇಕು ಇಲ್ಲಿ ಬೆಂಗಳೂರಿನಲ್ಲಿ.
ಹೌದು ಹೌದು. ಊರು ಬಿಟ್ಟು ಬಂದಿದೆ. ಆಗ ಅಲ್ಲಿ ಒಂದು ಅಲ್ಲಿ ಊರು ಬರೋಕ್ಕಿಂತ ಮುಂಚೆ ಊರು ಫ್ರೆಂಡ್ ಜೊತೆನೇ ಒಂದು ಇದು ಮಾಡಿದ್ರು, ಆ ಚಪ್ಪಲಿದು ಯಾವುದೋ ಒಂದು ಕಾನ್ಸೆಪ್ಟ್ ಮಾಡಿದರು, ಈ ಸತ್ತೋಗ್ಬಿಟ್ಟು ಚಪ್ಪಲಿದು ಅದು ಅದು ತುಂಬ ಚೆನ್ನಾಗಿದೆ, ಅದೆಲ್ಲ ಮಾಡಿದರು.
ಹ್ಮ್
ಅವ್ರಿಗೆ ಅದೇ ಹುಚ್ಚಾಗೋಯ್ತು, ಇದು ಬ ನಾನು ಮಾಡ್ತೀನಿ, ಮಾಡೋ ಇದೈತೆ, ಏನಾದ್ರು ಮಾಡಬೇಕು, ಸುಮ್ಮನೆ ಬರೀ ಕೈಲಿ ತಿರ್ಗಾ ವಾಪಸ್ ಊರಿಗೆ ಹೊಂಟೋದ್ರೆ ಬೈತಾರೆ, ಮನೇಲೆಲ್ಲ ಆಡ್ಕೋತಾರೆ.
ಓಕೆ, ಅದೊಂದು ಇಂಟೆನ್ಷನ್ ಇತ್ತು. ಹಾ ಹಾ ಈಗ
ನಾವು ಏನೋ ಯಾವ್ದಾರು ಕೆಲಸ ಮಾಡೋ ಯಾರಿಗೋ ಅದೃಷ್ಟ ಇರೋರು ಹತ್ತು ಹತ್ತು ಜನದಲ್ಲಿ ನೂರು ಜನದಲ್ಲಿ ಸಾವಿರ ಜನದಲ್ಲಿ ಒಬ್ಬರು ಆಯ್ಕೆ ಇರ್ತಾರೆ, ಅವ್ರು ಇದು ಮಾಡ್ತಾರೆ ಅಂದರೆ ಅದರಿಂದ ಬಂದಿದೆಯಲ್ಲ ಯಾರ ಇಲ್ಲಿ ಉಟ್ಕೊ ಅಂದರೆ ಏನು ಕೆಲಸ ಇರ್ತದೆ ಅವೆಲ್ಲ ಮಾಡ್ತಿದ್ದ.
ಓಕೆ, ಈಗ ಅದೆಲ್ಲ ಆಯ್ತು, ಒಂದು ಒಂದು ಲೆವೆಲಿಗೆ ಬಂದ್ರು. ಇವತ್ತು ಬಿಗ್ ಬಾಸಿಗೆ ಬಂದಿದ್ದಾರೆ.
ಒಂದು ಲೆವೆಲ್ ಬಂದರು. ಆಮೇಲೆ ಫಸ್ಟು ಆನ್ಲೈನ್ ಲವ್ ಅಂತ ಒಂದು ಸ್ಟೋರಿ ಮಾಡಿ, ಅದರಲ್ಲಿ ನನಗೊಂದು ಕ್ಯಾರೆಕ್ಟರ್ ಕೊಟ್ಟರು, ಅವರೇ ರೈಟ್ರು, ಆ ಕತೆ ಎಲ್ಲ ಅವರೇ ಇದು ಮಾಡಿದ್ರು.
ಹ್ಮ್
ಅದನ್ನು ಮಾಡೋಕ್ಕೆ ಬಂಡವಾಳ ಬೇಕು, ಶೂಟ್ ಮಾಡೋಕ್ಕೆ ಇದೆಲ್ಲ. ಅವಾಗ ಸುನೀಲ್ ರಾಜ್ ಅಂತ ನನ್ನ ಫ್ರೆಂಡೇ ಅವರು, ಈಗ ಹೋದ್ರಲ್ಲ ಅವರು ಪ್ರೊಡ್ಯೂಸರ್, ಅವರೇ ಅವ್ರು ನಮ್ಮ ಪರಿಚಯ ಇದ್ರು, ಅವ್ನಿಗೆ ಅಷ್ಟು ಇದಿಲ್ಲ. ಈಗ ಯಾವ ದುಡ್ಡು ಕಾಸು ಪಾಪ ಅವರು ಕ್ಯಾಮ್ರಾಮನ್ನು ಅಲ್ಲಿ ಇಲ್ಲಿ ವರ್ಕ್ ಮಾಡೋದು ಇದು ಮಾಡಿಬಿಟ್ಟು ತಂದು ಇಲ್ಲಿ ದುಡ್ಡು ಹಾಕ್ಬೇಕು, ತಿಂಗಳು ಸಂಬಳ ಎಲ್ಲ ಅವ್ರು ಹಾಕ್ಬೇಕಲ್ಲ. ಅಣ್ಣ ಈ ಥರ ಮಾಡ್ತೀನಿ ಅಣ್ಣ, ನಿಮ್ಗೆ ಪರಿಚಯ ಅಲ್ಲ ಅಣ್ಣ, ಹೇಳೋಣ ಈಗ ಮಾತಾಡ್ತಾ ಅವ್ರನ್ನೂ ಕರ್ಕೊಂಬಂದು ಪರಿಚಯ ಮಾಡಿಸ್ದೆ. ಇದು ಮಾಡಿ ಮತ್ತೆ ಅವ್ನು ಇದು ಮಾಡೋದು, ಏ ಕಾಸು ಎಲ್ಲಿ ಥರನ ಇದನ್ನೆಲ್ಲ ಮಾಡಬೇಕು ಅಂದರೆ ಈ ಶಾರ್ಟ್ ಇದೇನು ಪಿಕ್ಚರ ನಾವು ಥಿಯೇಟ್ರಲ್ಲಿ ಹಾಕ್ತೀವ, ಮೊಬೈಲಲ್ಲಿ ನೋಡೋದು ಹಂಗೆ ಹಿಂಗೆ ಆಯ್ತು. ಪ್ರೊಡ್ಯೂಸರ್ ಅವರು ಸುಷ್ಮಾ ಮ್ಯೂಸಿಕ್ ಅಂತ ಒಂದು ಚಾನೆಲು, ಬಸವರಾಜ್ ಪಾಟೀಲ್ ಅವ್ರದ್ದೆಲ್ಲ, ಇವರ ಸುನೀಲ್ ರಾಜ್ ಅಂತ ಅವರು. ಆಮೇಲೆ ಅವ್ರು ಇದರಲ್ಲೇ ಸುಷ್ಮಾ ಮ್ಯೂಸಿಕ್ ಅನ್ನೋದ್ರಲ್ಲೇ ಅವನ್ನೆಲ್ಲ ಒಂದು ಎಂಟು ಎಪಿಸೋಡು ಮಾಡ್ದೆ. ಅದ್ರಲ್ಲಿ ನನಗೆ ಆ್ಯಕ್ಟಿಂಗ್ ಬಗ್ಗೆ ಗಂಧ ಗಾಳಿ ಗಂಧನೇ ಇರಲಿಲ್ಲ.
ಸರ್, ಇವಾಗ ನೀವು ನೀವು ಆಕ್ಟಿಂಗ್ ಓಕೆ, ನೀವು ಆಕ್ಟಿಂಗ್ ದಲ್ಲಿ ಅಷ್ಟೊಂದು ಇದಿರ್ಲಿಲ್ಲ, ಆದ್ರೂ ನೀವು ಒಂದು ಎಂಪ್ಲಾಯಿ ಅಲ್ಲ, ಯಾವ್ದೋ ಕೆಲಸ ಮಾಡ್ತಾ ಇದೀರಾ?
ಹೌದು ಸರ್, ನಾನು B M T C employee sir, driver come conductor ಆಗಿ ವರ್ಕ್ ಮಾಡ್ತಾಯಿದ್ದೆ.
okay, ವರ್ಕ್ ಮಾಡ್ತಾ ಇದ್ದೀರಾ. ನಿಮ್ಗೊಂದು ವೃತ್ತಿ ಅಂತ ಇತ್ತು, ಅವ್ರಿಗೆ ಯಾವುದೇ ರೀತಿ ವೃತ್ತಿ ಇರಲಿಲ್ಲ.
ಹೌದು, ಗೊತ್ತಿರಲಿಲ್ಲ ಸರ್.
ಸೊ ನೀವು ಅದ್ರ ಜೊತೆಗೆ ಒಂದು ನಟನೆ, ಅಂದ್ರೆ ನಟನೆ ಅಂದ್ರೆ ನಿಮ್ಮ ಹಾಬಿ.
ಹೌದು, ಹಾಂ ಹೌದು ಸರ್.
ಸೊ ಅಂದ್ರೆ ಅವರಿಂದ ಕಲಿಕೆ ಮಾಡ್ತಾ ಇದ್ರಿ, ಅಂದ್ರೆ ಕಲ್ತ್ಕೋತಾ ಇದ್ರಿ ಆಕ್ಟಿಂಗ್.
ಅದೇ ನನ್ ನನಗೂ ತುಂಬ ಕಲಿಸ್ಕೊಟ್ಟಿದ್ದಾನೆ ಸರ್. ಇದು ಆ್ಯಕ್ಟಿಂಗು ನಾಚ್ಕೋಬಾರ್ದು, ಸಾರ್ವಜನಿಕರಲ್ಲಿ ಮನಸ್ಸಲ್ಲಿ ಏನಿದೆ ಅದನ್ನು ಬಾಯಿ ಬಿಟ್ಟು ಮಾತಾಡಬೇಕು, ಮಾತಲ್ಲಿ ಉಚ್ಚಾರಣೆ ಬರಬೇಕು, ಹಿಂಗೆ ಇರಬೇಕು, ಇದು ಮಾಡ್ಬೇಕು.
ಹ್ಮ್
ಅವೆಲ್ಲ ನಮ್ಗೆ ಯಾಕು ಅಂದರೂ ಬಿಡ್ತಿರ್ಲಿಲ್ಲ. ಏ ಇಲ್ಲ ನೀನು ಮಾಡ್ತೀಯ ಇದೆಲ್ಲ ಓದ್ಕೊಬಿಡು. ಆವಾಗ ಲೇಡೀಸ್ ಆರ್ಟ್ ಆರ್ಟಿಸ್ಟ್ ಬೇಕಂದರೆ ಮತ್ತು ಬೇರೆ ಅದು ಇದು ಬೇಕಂದರೆ ಇಲ್ಲಿ ಪ್ರೊಡ್ಯೂಸರು ಗೊತ್ತಿರಲಿಲ್ಲ.
ನೀವು ನಾಚ್ಕೋತಾ ಇದ್ರಾ? ಅಲ್ಲ, ನಿಮ್ ಜೊತೆ ಲೇಡಿ ಆಕ್ಟಿ ಆಕ್ಟಿಂಗ್ ಏನಾರು ಇತ್ತಾ? ಲೇಡೀಸ್ ನಾಚ್ಕೋತಾ ಇದ್ರಿ?
ಆವಾಗೆಲ್ಲ ನಾಚಿಕೆ ಸ್ವಭಾವ ಎಲ್ಲ ಇತ್ತು. ಅವೆಲ್ಲ ಹಂಗೆಲ್ಲ ಮಾಡ್ಬಾರ್ದಣ್ಣ, ಇಲ್ಲಿ ಅಣ್ಣ ಮಾಡ್ತೀವಿ ಮಾಡೋಣ, ಎಲ್ಲ ನಿಮ್ಮ ಪರಿಚಯದವ್ರು ಅನ್ಕೊಂಡು ಮಾತಾಡಿ ಅವರು.
ಏನ್ ಹೇಳ್ತಾರೆ, ಏನ್ ಏನ್ ಹೇಳ್ತಾರೆ ಗಿಲ್ಲಿ ಗಿಲ್ಲಿ ಏನ್ ಹೇಳ್ತಾ ಇದ್ರು? ಹಾ
ಆಮೇಲೆ ಅಲ್ಲಿ ರಂಗಮಂದಿರ ಅಂತ ಹೋಗಿ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ನ ಕರ್ಕೊಬಂದು ಅವ್ರು ಇದಕ್ಕೆ ತಿರ್ಗಾ ಈ ಪ್ರೊಡ್ಯೂಸರ್ ಡೈರೆಕ್ಟ್ರಿಗೆ ಒಪ್ಪಿಸಿ, ಇವ್ರಿಗೆ ನಿರ್ಮಾಪಕರಿಗೆ ಒಪ್ಪಿಸಿ, ಅವರೆಲ್ಲ ಮಾಡಿ ಒಂದು ಹಂತದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಅದೇನು ದುಡ್ಡು ಕಾಸು ಏನಿಲ್ಲ, ನಾವು ಒಂದು ಕಡೆಯಿಂದ ಅರೇಂಜ್ ಮಾಡೋದು, ಇವ್ರು ಒಂದು ಕಡೆ ಮಾಡೋದು, ಸಿಂಪಲ್ಲಾಗಿ.
ರಂಗಮಂದಿರ. ಹಾ, ಅದೇ ಗೊತ್ತಾಯ್ತು, ಒಂದ್ ಸ್ವಲ್ಪ ಕಡಿಮೆ ಬಜೆಟ್ ಅಲ್ಲಿ ತುಂಬಾ ಸಿಂಪಲ್ ಮಾಡ್ಕೊಳ್ಳೋದು.
ಆಮೇಲೆ ಭರತ್ ಅಂತಿದ್ರು ಕ್ಯಾಮ್ರಾಮನ್ನು, ಅವ್ರದ್ದು ಅವರೆಲ್ಲ ಶೂಟ್ ಎಲ್ಲ ಮಾಡಿದ್ರು, ಅವರು ಎಲ್ಲ ಚೆನ್ನಾಗಿ ಕೋಆಪ್ರೇಟ್ ಮಾಡ್ರು. ಹಂಗೆ ಒಂದೊಂದು ಹೆಸರು ಬರ್ತಾ ಇವನು ಆವಾಗ ಜನಗಳಿಗೆ ಗುರುತಿಸ್ಕೊಂಡ gillinata ಅಂದ್ರೆ.
ಹ್ಮ್
ಆಮೇಲೆ ಮನೇಲಿ ಫ್ರೀ ಆಗಿರೋನು ಒಂದಿನ ಹೋಗಿ ಯೋಗರಾಜ್ ಭಟ್ ಸರ್ ಮೀಟ್ ಮಾಡ್ಕೊಬರೋದು, ಒಂದಿನ ದುನಿಯಾ ಸರ್ನ ಮೀಟ್ ಮಾಡ್ಕೊಬರೋದು, ಕಾದು ಕುಂತಿ ಅಣ್ಣ ನಾನು ಹಿಂಗೆ ಮಾಡ್ತೀನಿ ಅಂತ ಹೇಳಿ ಎಲ್ಲ ಇದೆಲ್ಲ ಮಾಡಿದ್ರು.
ಓಕೆ.
ಪಾಪ ಕಷ್ಟಪಟ್ಟು ಬೆಳೆದ ಸರ್.
ಹ್ಮ್ ಸರಿ, ಈಗ ಓಕೆ, ಒಂದ್ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಬೆಳೆದ್ರು.
ನಾವು
ಇವತ್ತು ಬಿಗ್ ಬಾಸ್ ಅಲ್ಲಿ ಹೇಗೆ ಆಡ್ತಿದ್ದಾರೆ?
ಹಾಂ ಚೆಮ್ಮು ತುಂಬ ಚೆನ್ನಾಗಿ ಆಡ್ತಿದ್ದಾನೆ ಸರ್, ಖುಷಿ ಆಯಿತು. ನಾವು ವೋಟ್ ಮಾಡಿದ್ದೀವಿ.
ಯಾರು ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ನನಗೆ ನಾನು ಗಿಲ್ಲಿ ನಟನೇ ಇಷ್ಟ ಆಯ್ತಾನೆ.
ಅವ್ರು ಬಿಟ್ಟು
ಅವ್ರು ಬಿಟ್ಟು ಇನ್ನೊಬ್ರು ಕಾವ್ಯ ಅಂತ ಒಬ್ರು ಇದು ಮಾಡ್ತಾರಲ್ಲ, ಹಾಂ
ಕಾವ್ಯ. ಸೊ ಕಾವ್ಯ gillinata ಮುಂಚೆ ಒಂದು ಪೇರ್ ಅಂತಾನೆ ಎಂಟ್ರಿ ಆದ್ರು. ಸೊ ಇವಾಗ ಅಣ್ಣ ತಂಗಿ ಬಿಡ್ತಾರೆ. ಅಂದ್ರೆ ಮೀನ್ಸ್ ಕಾವ್ಯ ಒಂದು ಅಣ್ಣ ಅಣ್ಣ ಅಂತವ್ರೆ. ಸೊ ಹೆಂಗ ಅನ್ಸುತ್ತೆ ನಿಮ್ಗೆ?
ಸರ್, ಅದು ಬಿಗ್ ಬಾಸ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಚಾನಲ್, ಅದೇನು ಇದಲ್ಲ.
ಹ್ಮ್
ಒಂದು ಒಂದು ಕ್ಷಣದಲ್ಲಿ ಜೀವನ ಅಂದ್ರೆ ಏನು, ದಿನ ಎಲ್ಲಿ ನೋಡ್ತೀವಿ ಅಲ್ಲಿ ನಗಬೇಕು, ಆಮೇಲೆ ಕಷ್ಟನ ಅರ್ಧ ಗಂಟೆ ಮರಿಬೇಕು, ಟಿ ವಿ ನೋಡಬೇಕು, ಇನ್ನೊಂದು ಮಂತ್ ಆ ಥರ ಒಂದು ಇದು ನಡೀತಿದೆ.
ಹ್ಮ್ ಅವ್ರು
ಅಂಥದ್ರಲ್ಲಿ ಚೆನ್ನಾಗಿ ಆಡ್ತಿದ್ದಾನೆ.
ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಎಂಟರ್ಟೈನ್ಮೆಂಟ್ ಶೋ ತರ ನೋಡ್ಬೇಕು ಅಂತ.
ಹಾಂ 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 ಏನೋ ಕ ಎಷ್ಟು ಕಷ್ಟ ಇರ್ತದೋ, ಮ ಚಿಂತೆ ಇರ್ತದೆ, ಏನೋ ರಿಲೀಫ್ಗೆ ಒಂದು ಹತ್ತು ನಿಮಿಷ ಟಿ ವಿ ನೋಡ್ತೀವಿ ಅಂದರೆ ಒಳ್ಳೆ ಮಾತು ನಗು ಬಂದಾಗ ನಗಿ ನಗಲೇಬೇಕಲ್ಲ.
ಹ್ಮ್ ಹ್ಮ್ ಈಗ ಅವ್ರ ತಂದೆ ತಾಯಿಗೆ ನಾವು ಇಂಟರ್ವ್ಯೂ ಮಾಡಿದ್ವಿ.
ಹಾಂ
ಅವ್ರ ಏನ್ ಹೇಳ್ತಾರಪ್ಪ ಅಂತಂದ್ರೆ, ನೀವು ಅವ್ರ ಪರಿಚಯ ಇದೆಯಾ? ಅವ್ರ ತಂದೆ ತಾಯಿಗಳ ಪರಿಚಯ ಇದೆಯಾ?
ಹಾಂ ಇದೆ ಇದೆ ಇದೆ.
ಅವ್ರ ಮನೆಗೆ ಹೋಗಿರೋದು ಆತರ ಉಂಟಾ? ಈಗ ನೀವು ಒಂದೇ ಅಣ್ಣ.
ಹಾಂ, ಅವ್ರ ತಮ್ಮ ಅವರ ಅಣ್ಣನ ಮದುವೆ ಅವರೇ ಮಾಡಿದ್ರು.
ಹಾ ಹಾ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಆ ಕಾವ್ಯನ ಮದುವೆ ಮಾಡ್ಕೊಂಡ್ರೆ ನಾವು ಸೊಸೆ ಮಾಡ್ಕೋತೀವಿ ಅಂತ ಹೇಳ್ತಾರೆ.
ಹಾಂ, ಅವಾಗೆಲ್ಲ ಸಂತೋಷ ಆಗಲಿ.
ಅದು ಅವ್ರಿಗೆ ಬಿಟ್ಟಿದ್ದ.
ಪಾಪ ಕಷ್ಟಪಟ್ಟು ಇದು ಬಂದು ಮಾಡಿರೋನು.
ಹಾ.
ಅವನ ಜೀವನ ಅನ್ನೋದು ಈಗೇನು ಅರ್ಥ ಮಾಡ್ಕೊಂಡಿದ್ದಾನೆ, ಎಲ್ಲೋ ಅಹಂಕಾರ ಅನ್ನೋದು ಏನೂ ಇದಿಲ್ಲ, ಸರಳತ ಜೀವನ ನಡ್ಕೊಂತ ವ್ಯಕ್ತಿ.
ಆಮೇಲೆ ಅವರು ಊರ್ಗ್ ಹೋದ್ರೆ ಕಾಮನ್ ಮ್ಯಾನ್ ತರನೇ ಇರ್ತಾರಂತೆ. ಸೊ
ಇಲ್ಲೂ ಕಾಮನ್ ಆಗಿದೆ ಸರ್, ಕಾಮನ್ ಮ್ಯಾನ್ ಅವನು. ಅವ್ನಿಗೇನು ಸರ್, ಒಂದು ಮುದ್ದೆ ಇಷ್ಟ ಅನ್ನ ಸಿಕ್ಬಿಟ್ರೆ ಸಾಯಂಕಾಲದವ್ರು ಬರ್ತಾನೆ ಸರ್ ಅವ್ನ ಜೀವನ.
ನಿಮ್ ನಿಮ್ಮ ರೂಮ್ ಮಾಡ್ಕೊಂಡಿದ್ರ, ಮನೆ ಮಾಡ್ಕೊಂಡಿದ್ರ ಇಲ್ಲಿ ಬೆಂಗಳೂರಲ್ಲಿ?
ಇಲ್ಲಿ ರೂಮ್ ಮಾಡ್ಕೊಂಡಿದ್ದು, ಇಲ್ಲ ನಮ್ಮದು ಮನೆ ಇದೆ ಸರ್, ನಮ್ಮದು ಫ್ಯಾಮಿಲಿ.
ನೀವು ನೀವು ರೂಮಲ್ಲೇ ಇದ್ರಿ. ಸೊ ನಿಮ್ಮ ಮನೆಗೆ ಬರೋದು ಬರ್ತಾ ಇದ್ರ ಅವರು ಇಲ್ಲಿ?
ಹಾಂ ಇಲ್ಲ ಸರ್, ಅವ್ನು ಯಾರ ಮನೆಗೆ ಹೋಗ್ತಿಲ್ಲ, ಫೋನ್ ಮಾಡ್ತಿದ್ದ ಹೋಗ್ತಿದ್ದೆ.
ನೀವೇ ಅಲ್ಲಿ ಹೋಗ್ತಾ ಇದ್ರಿ? ಹಾ ಹಾ. ಫ್ಯಾಮಿಲಿ ಇರೋ ಕಡೆ ಬರ್ತಿರ್ಲಿಲ್ಲ, ಜಸ್ಟ್ ಬ್ಯಾಚುಲರ್ಗಳು ಒಂದು ರೂಮ್.
ಇಲ್ಲ ಫೋನ್ ಮಾಡಿದ್ರೆ ಮಾತಾಡ್ಕೊಂಡು ಅಲ್ಲೇ ಅವನೇ ಅಡುಗೆ ಮಾಡಿದ್ರೆ, ಏನು ಮ ಇವತ್ತೇನು ಹೇಳ್ಬೇಡ ಅಣ್ಣ, ಮನೆಗೆ ಬರಲ್ಲ ಅಂತ ಹೇಳೋಣ, ಇಲ್ಲೇ ಊಟ ಮಾಡೋಣ ಏನಾದ್ರು ತಗೊಂಡೋದ್ರೆ ನಾವೇ ಅಲ್ಲೇ ಊಟ ಅಡುಗೆ ಮಾ ಅವನೇ ಅಡುಗೆ ಮಾಡ್ತಿದ್ದ, ಇಬ್ಬರು ಅವ್ರ ಜೊತೆಲೇ ತಿಂತಿದ್ದ.
ಅಂದ್ರೆ ಏನೇ ಹಸಿವಿದ್ರು ಬಂದು ಪರಿಚಯದವ್ರ ಮನೆ ಅಪ್ಪ ಅಂತ ಊಟ ಮಾಡ್ತಿರ್ಲಿಲ್ಲ.
ಏ ಇಲ್ಲ ಇಲ್ಲ, ಸ್ವಾಭಿಮಾನಿ, ತುಂಬ ಕಷ್ಟ ಬಿದ್ದವನೇ, ಕಷ್ಟ ಬಂದ ಜನರಿಗೆ.
ಹಾ ಹಾ, ಸ್ವಾಭಿಮಾನಿ. ಓಕೆ ಓಕೆ. ಅಂದ್ರೆ ಅವ್ರು ನೀವು ನೀವು ನೋಡ್ದಂಗೆ ನೀವು ನೋಡ್ದಂಗೆ ಯಾಕಂದ್ರೆ ನೀವು ಒಬ್ರು ಎಂಪ್ಲಾಯ್ ಆಗಿದ್ರೆ ನಿಮ್ ಜೀವನಕ್ಕೆ ನಡೀತಾ ಇರುತ್ತೆ.
ಹೌದು
ಈಗ ಅವ್ರಿಗೆ ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ. ಸೊ ಅಂತವ್ರಿಗೆ ಒಂದ್ ಹೊತ್ತು ಊಟಕ್ಕೂ ಕಷ್ಟಪಟ್ಟಂತ ದಿನಗಳೇನೋ ನೀವು ಕಣ್ಣಿಂದ ನೋಡಿದಿರಾ?
ಹೌದು ಸರ್, ಅವ್ನು ಮೊದಲೇ ಸ್ವಾಭಿಮಾನಿ, ಯಾರ ಹತ್ರನೂ ಹೇಳ್ಕೊಳಲ್ಲ ನಾನು ಹೊಟ್ಟೆ ಹಸಿತಿದೆ ಇದಂತೆಲ್ಲ.
ಹಾ
ಇದ್ದರೆ ಮನೇಲಿ ತಿಂತಾರೆ, ಬೇಕಾದ್ರೆ ಒಂದೇ ದಿನ ಒಂದು ಅಡುಗೆ ಮಾಡಿದ್ರೆ ಅದನ್ನ ಮೂರು ದಿನ ಸೊ ತಿಂತಾನೆ. ಯಾರ ಹತ್ರ ಹೋಗಿ ಇವತ್ತು ನನಗೆ ಹೊಟ್ಟೆ ಹಸಿವು, ನನಗೊಂದು ಹೋದ ಒಂದು ಟೈಮ್ ಊಟ ಕೊಡಿದ್ರೆ ಇನ್ನೊಬ್ರ ಹತ್ರ ಮಾತಾಡ್ಬಿಡೋಣ, ಆ ರೀತಿ ಏನು ಅಂತ ವ್ಯಕ್ತಿ. ನಾನು ಕ ನೋಡ್ತಿದ್ನಲ್ಲ, ಗೊತ್ತಾಗ್ತಿತ್ತು. ಆವಾಗ ನಾನೇ ನನ್ನ ಕೈಲಾಗಿದ್ದು ತಗೊಂಡೋಗ್ತಿದ್ದೆ, ಒಬ್ಬರು ಮಾಡ್ತಿದ್ದ.
ಈಗ ಬಿಗ್ ಬಾಸ್ ಬಿಗ್ ಬಾಸ್ ವಿಚಾರಕ್ಕೆ ಬಂದ್ರೆ, ಸೊ ಬಿಗ್ ಬಾಸ್ ಅಲ್ಲಿ ಯಾರು ಫೈನಲ್ ಆಗ್ಬೋದು ಅಂತ ಅನ್ಸುತ್ತೆ?
ಹ್ಞೂ
ನೋಡ್ತಾ ಇದ್ರ ಬಿಗ್ ಬಾಸ್?
ನಾನು ಬಿಗ್ ಬಾಸ್ ನೋಡ್ತಿದ್ದೀನಿ. ಹಾಂ, ಫೈನಲಿ ಆಲ್ಮೋಸ್ಟ್ ಗಿಲ್ಲಿ ನಟನೆ ಆಗ್ತಾನೆ ಅನ್ನೋದು ನಮ್ಮ ಅಭಿಪ್ರಾಯ.
ಕಂಟಿನ್ಯೂಸ್ ನೋಡ್ತಾ ಇದ್ರ? ಸೊ ಯಾರು ಫೈನಲ್ ಆಗ್ಬೋದು ನಿಮ್ಮ ಅಭಿಪ್ರಾಯ?
ಹಾಂ,
ಅಟ್ಲೀಸ್ಟ್ ಅವ್ರ ಪಕ್ಕದಲ್ಲಿ ಯಾರು ನಿಂತ್ಕೋತಾರೆ ಅಂದ್ರೆ ಎರಡು ಇಬ್ರು ಸ್ಟೇಜ್ ಮೇಲೆ
ashwini gowda ಅವರು ಇದ್ದಾರೆ, ಅವರು ಹೋರಾಟಗಾರರು, ಕನ್ನಡ ಹೋರಾಟಗಾರರು, ಅವರು ಬ್ರಿಲಿಯಂಟ್ ಇದ್ದಾರೆ. ಅವರು ಇವ್ರಿಗೂ ಅಲ್ಲಿ ಮಾಮೂಲಿ ನಡಿ ನಡೀತಿದೆ, ಈಕ್ವಲ್ ಆಡ್ಬೋದು.
ಈಕ್ವಲ್ ನಿಂತ್ಕೋಬಹುದು. ಬಟ್ ನಿಮ್ ಪ್ರಕಾರ, ನಿಮ್ ಮೈಂಡ್ ಸೆಟ್ ಪ್ರಕಾರ gillinata ಫೈನಲ್ ಆಗಿ ಆಗ್ತಾರೆ, ಗೆಲ್ತಾರೆ ಗೆಲ್ತಾರೆ.
ನಮ್ಗೆ ಗೊತ್ತಿರೋರು, ನಾನು ನೋಡಿರೋನು ಬೆಳೆದ್ರೆ ತುಂಬ ಚಂದ, ಗೆಲ್ಲಿ ಅಂತ ಆಶಿಸ್ತೀನಿ.
ಹಾ ಹಾ ನಿಮ್ಮ ಅಭಿಪ್ರಾಯ ಅದು, ನಿಮ್ಮ ಅಭಿಪ್ರಾಯ.
ಬಿಗ್ ಬಾಸಲ್ಲಿ ಗಿಲ್ಲಿ ನಟ ಗೆಲ್ಲಿ ಅಂತ ಆಶಿಸ್ತೀನಿ.
ಈಗ ಇವರಲ್ಲಿ ಈಗ ಹೊಸದಾಗಿ ರಘು ಅಂತ ಬಂದಿದ್ದಾರೆ, ಮತ್ತೆ ಇನ್ನೊಂದು ಒಬ್ರು ಒಬ್ಬ ಜಿಂಬಾಡಿ ಅವ್ರು ಬಂದಿದ್ದಾರೆ.
ಹಾಂ, ಹೌದೌದು ಹೌದು, ಎಲ್ಲ ಒಳ್ಳೆ ವ್ಯಕ್ತಿಗಳ ತಾನೇ ಕಾಣ್ತಾರೆ. ಅಲ್ಲಿ ಮೂರು ತಿಂಗಳು ಅವರಲ್ಲೇ ಇರ್ತಾರೆ, ನಡೀತಾರೆ, ಅವ್ರ ಒಡನಾಟ ಏನಿರುತ್ತೆ, ಅಟ್ಲೀಸ್ಟ್ ಮನಸ್ಥಿತಿ ಅದ್ರದ್ದು ಗೊತ್ತಾಗುತ್ತಲ್ಲ, ಇವ್ರು ಒಳ್ಳೆಯವರು, ಇವ್ರು ಇದು, ಇವ್ರು ಇಂಥ ವ್ಯಕ್ತಿ ಅಂತ. ಅಲ್ಲಿ ಆಟ ನಡೆಯುತ್ತೆ. ಬಟ್ ನನ್ನ ನಾನು ತುಂಬ ಹತ್ರದಿಂದ ನೋಡಿರೋದ್ರಿಂದ ಆಟ್ಲಿ ಗಿಲ್ಲಿ ನಟ ಗೆದ್ರೆ ಚಂದ ಅಂತ ಹೇಳ್ತೀನಿ.
ಓಕೆ ಸರ್, ಸ್ನೇಹಿತನಾಗಿ ಗಿಲ್ಲಿ ನಟ ಗೆಲ್ಲಬೇಕು ಅನ್ನೋದು ನಿಮ್ಮ ಆಶಯ.
ಹಾಂ,
ಓಕೆ, ಗೆಲ್ತಾರೆ ಅಂತ ಅನ್ಸುತ್ತಲ್ವಾ?
ಅನಿಸುತ್ತೆ.
ಒಂದ್ಸಲ ಆಲ್ the best ಹೇಳ್ಬಿಡಿ ಅವ್ರಿಗೆ.
Wish you all the best Gilli. Big ಬಾಸಲ್ಲಿ winner ಆಗ್ಬಾ, ನಾನು ನೋಡಿ ತುಂಬ ಖುಷಿ ಪಡ್ತೀನಿ.
ನೆಕ್ಸ್ಟ್ ಇನ್ನೊಂದು ಶಾರ್ಟ್ ಫಿಲಮ್ ಮಾಡೋಣ ಅಂತೀರಾ?
ಹಾಂ, ಮಾಡೋಣ, ಬಂದರೆ ಖಂಡಿತ ಮಾಡ್ತೀನಿ ಸರ್.